Vyasa ಭಾರತದ ಅಭಿನವ ಭಾರತ ಪಾತ್ರಗಳ ನಡೆನುಡಿಯ ಸಮಸ್ಯೆಗಳು. ನಿಮಗೆಲ್ಲರಿಗೂ ಆದರದಿಂದ ನನ್ನ Life Times Media ಚಾನಲ್ಗೆ ಸ್ವಾಗತಿಸುತ್ತಾ ಆದಿಪರ್ವ ಕಥೆಯನ್ನು ಮುಂದುವರಿಸ್ತಾ ಇದ್ದೇನೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗಲ್ಲ ಹೀಗೆ ಅಂತ. ಇನ್ನು ಸಾರಿ ಸಾರಿ ಹೇಳ್ತೇನೆ, ಯಾರೇ ವಿದ್ವಾಂಸರು ಬರಲಿ ನನ್ನ ಜೊತೆಗೆ ಚರ್ಚೆ ಮಾಡಲಿಕ್ಕೆ, ನಾನು ಹೇಳ್ತಾ ಇರೋದು ಸತ್ಯಸ್ಯ ಸತ್ಯ. ನಾನು ಎಲ್ಲೂ ತಿರುಚಿ ಹೇಳಿಲ್ಲ, ಹೊಸ ತಿರುವು ಹೊಸ ಬೆಳಕಿನಲ್ಲಿ ಹೇಳಿದ್ದೇನೆ ಬಹಳ ಮುಖ್ಯವಾದ ಸಂದರ್ಭಗಳಲ್ಲಿ. ಅದನ್ನು ನೀವು ಪಗಡೆ ಆಟದಲ್ಲಿ ಧರ್ಮರಾಜ ದ್ರೌಪದಿಯನ್ನು ಪಣಕ್ಕಿಡುವಾಗ ಅವನ ಮನಸ್ಥಿತಿ ಹೇಗಿರುತ್ತೆ, ಪ್ರತಿಯೊಂದು ಪಾತ್ರದ ಒಳಹೊಕ್ಕು ನೋಡಿದ್ದೀನಿ ನಾನು. ನಮ್ಮ ವಿದ್ವಾಂಸರಾದ ಹಿರಿಯ ಸಾಹಿತಿಗಳಾದ ವೆಂಕಟೇಶ ಮೂರ್ತಿಯವರು ಮತ್ತಿತರರು, ಕೀರ್ತನಾಥ ಕರ್ತಕೋಟಿಯವರು ಹೇಳುವ ಹಾಗೆ, ಗಿರಡ್ಡಿ ಗೋವಿಂದರಾಜ ವಿಮರ್ಶಕರು ಅವರು ಹೇಳುವ ಹಾಗೆ, ಅವರು ಬರಹಗಾರರು. ಪ್ರತಿಯೊಂದು ಪಾತ್ರದ ಒಳಹೊಕ್ಕೆ ಆ ಪಾತ್ರವೇ ನಾನಾಗಿಬಿಡ್ತೇನೆ, ಆಗಬೇಕು ಲೇಖಕ ಹೇಳಿದ್ದೇನೆ. ಹಾಗಾಗಿ ನಾನು ಹೇಳ್ತಾ ಇರೋದೆಲ್ಲ ಸತ್ಯ ಸತ್ಯ. ಇದೇ ಮೂಲ ಸಂಸ್ಕೃತ ಭಾರತಕ್ಕೆ, Mahabharata ಕ್ಕೆ ನಿಷ್ಠವಾದ ಕೃತಿ. ವಚನ ಭಾರತವನ್ನು Mahabharata ಎಂದು ಆ ಕಾಲದಲ್ಲೇ ಹೆಸರಿಟ್ಟವನು ವೈಶಂಪಾಯನ. ಆತನು ಕೂಡ ವ್ಯಾಸ ಮಹರ್ಷಿಗಳ ಶಿಷ್ಯ. ದ್ರೋಣರು ಈಗ ಕ್ರೀಡಾ ಸ್ಪರ್ಧೆ ಕ್ರೀಡಾಂಗಣದಲ್ಲಿ ದ್ರೋಣ ಶಿಷ್ಯರ ಸ್ಪರ್ಧೆಯ ಪ್ರದರ್ಶನ ನಡೆಯುತ್ತೆ. ಅವರ ಪರಿಣಿತಿ, ಶಸ್ತ್ರಾಸ್ತ್ರ ಪರಿಣಿತಿಯಲ್ಲಿ ಹೇಗಿದ್ದಾರೆ ಎಂಬುದನ್ನು ಕ್ರೀಡಾಂಗಣದಲ್ಲಿ ಅವರು ಪ್ರದರ್ಶಿಸುತ್ತಾರೆ. ದ್ರೋಣರು ಒಮ್ಮೆ ದೊರೆ ಧೃತರಾಷ್ಟ್ರ, ಭೀಷ್ಮ, ವಿದುರ, ಕೃಪರನ್ನು ಕಾಣಲು ಬಂದಾಗ ವ್ಯಾಸರು ಅಲ್ಲಿದ್ದುದನ್ನು ಕಂಡು ಸಂತೋಷವಾಯಿತು. ಆಗ ಧೃತರಾಷ್ಟ್ರನನ್ನು ಉದ್ದೇಶಿಸಿ, ಮಹಾರಾಜ, ನಿಮ್ಮ ಮಕ್ಕಳು ಶಸ್ತ್ರಾಸ್ತ್ರ ಧನುರ್ವಿದ್ಯೆಯಲ್ಲಿ ಪರಿಣಿತರಾಗಿದ್ದಾರೆ. ನಿಮ್ಮ ಅಪ್ಪಣೆಯಾದರೆ ರಾಜಪರಿವಾರದೊಂದಿಗೆ ಪುರಪ್ರಮುಖರು, ಪ್ರಜೆಗಳು, ಜನಸಾಮಾನ್ಯರೆಲ್ಲರ ಮುಂದೆಯೂ ಪ್ರದರ್ಶನ ಏರ್ಪಡಿಸಲು ಅವರ ಕೌರವ ಪಾಂಡವರ ಮತ್ತು ಇತರ ರಾಜಕುಮಾರರ ದ್ರೋಣರ ಶಾಲೆಯ ಅವರ ಶಿಷ್ಯರ ಶಸ್ತ್ರಾಸ್ತ್ರ ಪರಿಣಿತಿಯಲ್ಲಿ ಹೇಗಿದ್ದಾರೆ, ಹೇಗೆ ತಯಾರಾಗಿದ್ದಾರೆ ಎಂಬುದನ್ನು ಪ್ರದರ್ಶಿಸಲು ಏರ್ಪಾಡು ಮಾಡುವೆನು ಎಂದು ದ್ರೋಣರು ಕೇಳಿದಾಗ ಧೃತರಾಷ್ಟ್ರನು, ದ್ರೋಣಾಚಾರ್ಯರೇ, ತಾವು ತುಂಬ ಶ್ರಮವಹಿಸಿ ನಮ್ಮ ಮಕ್ಕಳಿಗೆ ಶಸ್ತ್ರಾಸ್ತ್ರ ವಿದ್ಯೆ ಕಲಿಸಿ ಮಹತ್ ಕಾರ್ಯ ಮಾಡಿದ್ದೀರಿ. ತಾವು ತುಂಬ ಶ್ರಮವಹಿಸಿ ಶಸ್ತ್ರಾಸ್ತ್ರ ವಿದ್ಯೆ ಕಲಿಸಿದ್ದೀರಿ. ನಮ್ಮ ಮಕ್ಕಳ ವಿದ್ಯಾಪರಿಣಿತಿ ಪ್ರದರ್ಶನ ನೋಡಲು ನಮ್ಮ ರಾಜಪರಿವಾರವು ಕಾತರದಿಂದ ಇದೆ. ಎಲ್ಲಿ, ಯಾವಾಗ, ಹೇಗೆ ಪ್ರದರ್ಶನ ಏರ್ಪಡಿಸಬಹುದೆಂಬುದನ್ನು ನೀವೇ ನಿರ್ಧರಿಸಿಬಿಡಿ. ನನಗಂತೂ ನೋಡಲು ಪುಣ್ಯವಿಲ್ಲ. ಸಂಜಯನು ನೋಡಿ ಹೇಳುವುದರಲ್ಲೇ ಸಂತೋಷ ಪಡುವೆನು ಎಂದು ಧೃತರಾಷ್ಟ್ರ ಹೇಳಿದ್ದಾನೆ. ದ್ರೋಣರ ನಿರ್ದೇಶನದಲ್ಲಿ ಹಸ್ತಿನಾಪುರ ಹೊರವಲಯದ ವಿಶಾಲ ಬಯಲಿನಲ್ಲಿ ಒಂದು ಬೃಹತ್ ಕ್ರೀಡಾರಂಗ ನಿರ್ಮಾಣವಾಗಿದೆ. ಅದು ಆಳೆತ್ತರದ ಗೋಡೆಯ ವೃತ್ತ ಆಕಾರದ ಕ್ರೀಡಾರಂಗದ ಒಳಗೋಡೆಯ ವೃತ್ತ ಪರಿಧಿಯ ಸುತ್ತಲೂ ಸ್ಟೇಡಿಯಂ ಹೇಗಿತ್ತು ಅಂತ ಅನ್ನೋದನ್ನು ನಾನು ಇಲ್ಲಿ ವರ್ಣಿಸುವ ಪ್ರಯತ್ನ ಮಾಡಿದ್ದೇನೆ. ಬರೆಯುವಾಗ ಆತ್ಮ ಸಂತೋಷದಿಂದ ಬರೆದಿದ್ದೇನೆ. ದ್ರೋಣರ ನಿರ್ದೇಶನದಲ್ಲಿ ಹಸ್ತಿನಾಪುರ ಹೊರವಲಯದ ವಿಶಾಲ ಬಯಲಿನಲ್ಲಿ ಒಂದು ಬೃಹತ್ ಕ್ರೀಡಾರಂಗ ನಿರ್ಮಾಣವಾಗಿದೆ. ಅದು ಆಳೆತ್ತರದ ಗೋಡೆಯ ವೃತ್ತಾಕಾರದ ಕ್ರೀಡಾಂಗಣ ಒಳಗೋಡೆಯ ವೃತ್ತ ಪರಿಧಿಯ ಸುತ್ತಲೂ ಹಂತ ಹಂತವಾಗಿ ಮೇಲೇರಿ ಪ್ರೇಕ್ಷಕರು ಕುಳಿತು ನೋಡುವ ಹಾಗೆ ಮೆಟ್ಟಿಲೋಪಾದಿಯ ಆಸನಗಳ ಎದುರಿಗೆ ಮುಖ್ಯ ವೇದಿಕೆಯ ಮಂಟಪದ ಎಡಭಾಗವು ಅರಮನೆಯ ಅಂತಃಪುರ ಸ್ತ್ರೀಯರಿಗೆ ಮೀಸಲಾಗಿದೆ. ಮಧ್ಯ ಕುಳಿತ ಗಾಂಧಾರಿಗೆ ಪ್ರದರ್ಶನದ ವೀಕ್ಷಕ ವಿವರಣೆಯನ್ನು ವಿವರಿಸಲು ವಿದುರನ ತಾಯಿ ಪಾರಸವಿ, ಅವಳ ಪಕ್ಕ ರಾಜಮಾತೆ ಕುಂತಿ, ಕೌರವರ ಏಕೈಕ ತಂಗಿ ದುಶ್ಶಲೆ ಕುಳಿತಿದ್ದಾಳೆ. ವೇದಿಕೆ ಬಲಭಾಗದ ಮಧ್ಯ ಆಸನದಲ್ಲಿ ಕುಳಿತ ಮಹಾರಾಜ ಧೃತರಾಷ್ಟ್ರನಿಗೆ ಪ್ರದರ್ಶನದ ವೀಕ್ಷಕ ವಿವರಣೆಗೆ ಸಂಜಯ, ವಿದುರ ಅಕ್ಕಪಕ್ಕ, ಧೃತರಾಷ್ಟ್ರನ ಅಕ್ಕಪಕ್ಕ ಸಂಜಯ, ವಿದುರ ಕುಳಿತಿದ್ದಾರೆ. ಅವರ ಮುಂದಿನ ಆಸನಗಳಲ್ಲಿ ವ್ಯಾಸರು, ಭೀಷ್ಮರು, ಗುರು ದ್ರೋಣರು, ಕೃಪಾಚಾರ್ಯರು, ಅಶ್ವತ್ಥಾಮನು, ಶಕುನಿಯು ಕುಳಿತಿದ್ದಾರೆ. ಪ್ರದರ್ಶನಾಂಗಣದ ಆಸನಗಳಲ್ಲಿ ವಿದ್ಯಾಪಟುಗಳಾದ ಕೌರವರ ದುರ್ಯೋಧನ, ದುಶ್ಯಾಸನನ ಅನುಜರು, ಅಂದರೆ ಅವ್ರ ತಮ್ಮಂದಿರೆಲ್ಲರೂ, ದುರ್ಯೋಧನ ದುಶ್ಯಾಸನ ತಮ್ಮಂದಿರು, ಪಾಂಡವರ ಯುಧಿಷ್ಠಿರ, ಭೀಮಸೇನ, ಅರ್ಜುನ, ನಕುಲ, ಸಹದೇವ. ಮ ಈಗ ಅಲ್ಲಿ ದ್ರೋಣ ಶಿಷ್ಯರ ಸ್ಪರ್ಧೆಯ ಪ್ರದರ್ಶನ ನಡೆಯುತ್ತೆ. ಅವರ ಪರಿಣಿತಿ, ಶಸ್ತ್ರಾಸ್ತ್ರ ಪರಿಣಿತಿಯಲ್ಲಿ ಹೇಗಿದ್ದಾರೆ ಎಂಬುದನ್ನು ಕ್ರೀಡಾಂಗಣದಲ್ಲಿ ಅವರು ಪ್ರದರ್ಶಿಸುತ್ತಾರೆ. ದ್ರೋಣರು ಒಮ್ಮೆ ದೊರೆ ಧೃತರಾಷ್ಟ್ರ, ಭೀಷ್ಮ, ವಿದುರ, ಕೃಪರನ್ನು ಕಾಣಲು ಬಂದಾಗ ವ್ಯಾಸರು ಅಲ್ಲಿದ್ದುದನ್ನು ಕಂಡು ಸಂತೋಷವಾಯಿತು. ಆಗ ಧೃತರಾಷ್ಟ್ರನನ್ನು ಉದ್ದೇಶಿಸಿ, ಮಹಾರಾಜ, ನಿಮ್ಮ ಮಕ್ಕಳು ಶಸ್ತ್ರಾಸ್ತ್ರ ಧನುರ್ವಿದ್ಯೆಯಲ್ಲಿ ಪರಿಣಿತರಾಗಿದ್ದಾರೆ. ನಿಮ್ಮ ಅಪ್ಪಣೆಯಾದರೆ ರಾಜಪರಿವಾರದೊಂದಿಗೆ ಪುರಪ್ರಮುಖರು, ಪ್ರಜೆಗಳು, ಜನಸಾಮಾನ್ಯರೆಲ್ಲರ ಮುಂದೆಯೂ ಪ್ರದಿ ಪ್ರದರ್ಶನೆ ಏರ್ಪಡಿಸಲು ಅವರ ಕೌರವ ಪಾಂಡವರ ಮತ್ತು ಇತರ ರಾಜಕುಮಾರರ ದ್ರೋಣರ ಶಾಲೆಯ ಅವರ ಶಿಷ್ಯರ ಶಸ್ತ್ರಾಸ್ತ್ರ ಪರಿಣಿತಿಯಲ್ಲಿ ಹೇಗಿದ್ದಾರೆ, ಹೇಗೆ ತಯಾರಾಗಿದ್ದಾರೆ ಎಂಬುದನ್ನು ಪ್ರದರ್ಶಿಸಲು ಏರ್ಪಾಡು ಮಾಡುವೆನು ಎಂದು ದ್ರೋಣರು ಕೇಳಿದಾಗ ಧೃತರಾಷ್ಟ್ರನು, ದ್ರೋಣಾಚಾರ್ಯರೇ, ತಾವು ತುಂಬ ಶ್ರಮವಹಿಸಿ ನಮ್ಮ ಮಕ್ಕಳಿಗೆ ಶಸ್ತ್ರಾಸ್ತ್ರ ವಿದ್ಯೆ ಕಲಿಸಿ ಮಹತ್ ಕಾರ್ಯ ಮಾಡಿದ್ದೀರಿ. ನಮ್ಮ ಮಕ್ಕಳ ವಿದ್ಯಾಪರಿಣಿತಿ ಪ್ರದರ್ಶನ ನೋಡಲು ನಮ್ಮ ರಾಜಪರಿವಾರವು ಕಾತರದಿಂದ ಇದೆ. ಎಲ್ಲಿ, ಯಾವಾಗ, ಹೇಗೆ ಪ್ರದರ್ಶನ ಏರ್ಪಡಿಸಬಹುದೆಂಬುದನ್ನು ನೀವೇ ನಿರ್ಧರಿಸಿಬಿಡಿ. ನನಗಂತೂ ನೋಡಲು ಪುಣ್ಯವಿಲ್ಲ. ಸಂಜಯನು ನೋಡಿ ಹೇಳುವುದರಲ್ಲೇ ಸಂತೋಷ ಪಡುವೆನು ಎಂದು ಧೃತರಾಷ್ಟ್ರ ಹೇಳಿದ್ದಾನೆ. ದ್ರೋಣರ ನಿರ್ದೇಶನದಲ್ಲಿ ಹಸ್ತಿನಾಪುರ ಹೊರವಲಯದ ವಿಶಾಲ ಬಯಲಿನಲ್ಲಿ ಒಂದು ಬೃಹತ್ ಕ್ರೀಡಾರಂಗ ನಿರ್ಮಾಣವಾಗಿದೆ. ಅದು ಆಳೆತ್ತರದ ಗೋಡೆಯ ವೃತ್ತಾಕಾರದ ಕ್ರೀಡಾರಂಗದ ಒಳಗೋಡೆಯ ವೃತ್ತ ಪರಿಧಿಯ ಸುತ್ತಲೂ ಸ್ಟೇಡಿಯಂ ಹೇಗಿತ್ತು ಅಂತ ಅನ್ನೋದನ್ನು ನಾನು ಇಲ್ಲಿ ವರ್ಣಿಸುವ ಪ್ರಯತ್ನ ಮಾಡಿದ್ದೇನೆ.
ಬರೆಯುವಾಗ ಆತ್ಮ ಸಂತೋಷದಿಂದ ಬರೆದಿದ್ದೇನೆ. ದ್ರೋಣರ ನಿರ್ದೇಶನದಲ್ಲಿ ಹಸ್ತಿನಾಪುರ ಹೊರವಲಯದ ವಿಶಾಲ ಬಯಲಿನಲ್ಲಿ ಒಂದು ಬೃಹತ್ ಕ್ರೀಡಾರಂಗ ನಿರ್ಮಾಣವಾಗಿದೆ. ನೀವೆಲ್ಲ ಫಿಲಮಲ್ಲಿ ನೋಡಿರ್ಬೋದು. ಅದು ಆಳೆತ್ತರದ ಗೋಡೆಯ ವೃತ್ತಾಕಾರದ ಕ್ರೀಡಾಂಗಣ ಒಳಗೋಡೆಯ ವೃತ್ತ ಪರಿಧಿಯ ಸುತ್ತಲೂ ಹಂತ ಹಂತವಾಗಿ ಮೇಲೇರಿ ಪ್ರೇಕ್ಷಕರು ಕುಳಿತು ನೋಡುವ ಹಾಗೆ ಮೆಟ್ಟಿಲೋಪಾದಿಯ ಆಸನಗಳ ಎದುರಿಗೆ ಮುಖ್ಯ ವೇದಿಕೆಯ ಮಂಟಪದ ಎಡಭಾಗವು ಅರಮನೆಯ ಅಂತಃಪುರ ಸ್ತ್ರೀಯರಿಗೆ ಮೀಸಲಾಗಿದೆ. ಮಧ್ಯ ಕುಳಿತ ಗಾಂಧಾರಿಗೆ ಪ್ರದರ್ಶನದ ವೀಕ್ಷಕ ವಿವರಣೆಯನ್ನು ವಿವರಿಸಲು ವಿದುರನ ತಾಯಿ ಪಾರಸವಿ, ಅವಳ ಪಕ್ಕ ರಾಜಮಾತೆ ಕುಂತಿ, ಕೌರವರ ಏಕೈಕ ತಂಗಿ ದುಶ್ಯಲೆ ಕುಳಿತಿದ್ದಾಳೆ. ವೇದಿಕೆ ಬಲಭಾಗದ ಮಧ್ಯ ಆಸನದಲ್ಲಿ ಕುಳಿತ ಮಹಾರಾಜ ಧೃತರಾಷ್ಟ್ರನಿಗೆ ಪ್ರದರ್ಶನದ ವೀಕ್ಷಕ ವಿವರಣೆಗೆ ಸಂಜಯ, ವಿದುರ ಅಕ್ಕಪಕ್ಕ, ಧೃತರಾಷ್ಟ್ರನ ಅಕ್ಕಪಕ್ಕ ಸಂಜಯ, ವಿದುರ ಕುಳಿತಿದ್ದಾರೆ. ಅವರ ಮುಂದಿನ ಆಸನಗಳಲ್ಲಿ ವ್ಯಾಸರು, ಭೀಷ್ಮರು, ಗುರು ದ್ರೋಣರು, ಕೃಪಾಚಾರ್ಯರು, ಅಶ್ವತ್ಥಾಮನು, ಶಕುನಿಯು ಕುಳಿತಿದ್ದಾರೆ. ಪ್ರದರ್ಶನಾಂಗಣದ ಆಸನಗಳಲ್ಲಿ ವಿದ್ಯಾಪಟುಗಳಾದ ಕೌರವರ ದುರ್ಯೋಧನ, ದುಶ್ಯಾಸನನ ಅನುಜರು, ಅಂದರೆ ಅವ್ರ ತಮ್ಮಂದಿರೆಲ್ಲರೂ, ದುರ್ಯೋಧನ ದುಶ್ಯಾಸನ ತಮ್ಮಂದಿರು, ಪಾಂಡವರ ಯುಧಿಷ್ಠಿರ, ಭೀಮಸೇನ, ಅರ್ಜುನ, ನಕುಲ, ಸಹದೇವ. ಮ ಪ್ರದರ್ಶನಾರಂಭಕ್ಕೆ ಪದಾತಿಗಳು ಶಸ್ತ್ರಾಸ್ತ್ರಗಳನ್ನು ತಂದು ಕ್ರೀಡಾಂಗಣದ ಮಧ್ಯೆ ಪೀಠವೊಂದರ ಮೇಲೆ ಇರಿಸಿದ್ದಾರೆ.
ಪುರೋಹಿತ ಧೌಮ್ಯರು, ಗುರು ದ್ರೋಣರು ಉದ್ಘಾಟನೆಗೆ ಮುಂಚೆ ವಿಜಯಲಕ್ಷ್ಮಿಯ ಚಿತ್ರಪಟಕ್ಕೆ ಆಯುಧಗಳಿಗೆ ಪೂಜೆಗಳನ್ನು ನೆರವೇರಿಸಿದ್ದಾರೆ. ಹಿರಿಯ ಗುರುಗಳಾದ ಕೃಪಾಚಾರ್ಯರು ಪ್ರದರ್ಶನ ಉದ್ಘಾಟನೆ ಮಾಡುತ್ತಿದ್ದಂತೆಯೇ ಡೋಲು, ತಮಟೆ, ನಗಾರಿ, ಕೊಂಬು ಕಹಳೆ ವಾದ್ಯ ಮೇಳಗಳು ಮೊಳಗುತ್ತಿದ್ದರೆ ಗುರು ದ್ರೋಣರು ಕ್ರೀಡಾಂಗಣದೊಳಗೆ ಪ್ರಭಾತ ಭೇರಿ ಪ್ರದಕ್ಷಿಣೆಗಾಗಿ ಶಿಸ್ತಿನ ಹೆಜ್ಜೆ ಹಾಕುತ್ತಾ ಮುಂದೆ ಹೊರಡಲು ಅವರ ಹಿಂದೆ ಶಿಷ್ಯರಾದ ದುರ್ಯೋಧನ, ದುಶ್ಯಾಸನ, ಅಶ್ವತ್ಥಾಮ, ವಿಕರ್ಣ, ಯುಧಿಷ್ಠಿರ, ಭೀಮಸೇನ, ಅರ್ಜುನ, ನಕುಲ ಸಹದೇವರು ಆನೆ ಕುದುರೆಗಳ ಮೇಲೇರಿ ಕ್ಷಾತ್ರ ತೇಜದಿ ನೋಟ ಬೀರಿ ಸಾಗಿದ್ದಾರೆ. ಅವರೊಂದಿಗೆ ದ್ರೋಣರ ಇತರ ಶಿಷ್ಯರೆಲ್ಲರೂ ತಮ್ಮ ತಮ್ಮ ಶಸ್ತ್ರಾಸ್ತ್ರಗಳನ್ನು ಹಿಡಿದು ಗಂಭೀರ ನಡಿಗೆಯಲ್ಲಿ ಹೆಜ್ಜೆ ಹಾಕಿ ಬಂದಿದ್ದಾರೆ. ಅಕ್ಕಪಕ್ಕ ಸಾಲು ಸಾಲಾಗಿ ಈಟೆ ಬಲ್ಲೆಗಳನ್ನು ಹಿಡಿದ ಯೋಧರು ಶಿಸ್ತುಬದ್ಧತೆಯಲ್ಲಿ ಹೆಜ್ಜೆ ಇಡುತ್ತಾ ಕ್ರೀಡಾಂಗಣದೊಳಗೆ ಮೂರು ಸುತ್ತು ಹಾಕುತ್ತಿರಲು ಆಗ ಕೌರವ ಪಾಂಡವರು ತಮ್ಮ ಹೆಸರುಗಳನ್ನು ಕೆತ್ತಲ್ಪಟ್ಟ ಬಾಣಗಳನ್ನು ತಮ್ಮ ತಮ್ಮ ಬಿಲ್ಲುಗಳ ಹೆದೆಗೇರಿಸಿ ದೂರ ಗಗನದತ್ತ ಶೂನ್ಯ ಲಕ್ಷ್ಯ ಭೇದಿಸಿ ಭೇದಿಸಿ ಹೊಡೆಯುತ್ತಿದ್ದಂತೆ ಆ ಬಾಣಗಳೆಲ್ಲ ವೇಗಗತಿಯಲ್ಲಿ ಮೇಲೇರಿ ಅದೆತ್ತ ಹೋದವೋ ಎಂದು ಪ್ರೇಕ್ಷಕರೆಲ್ಲ ತಲೆ ಎತ್ತಿ ನೀಲ ನಭದ ಬೆಳ್ಳಿ ಮೋಡಗಳ ಕಡೆಗೆ ನಿಟ್ಟಿಸಿದ್ದಾರೆ. ಭೀಮಸೇನ ಗದೆ ಹಿಡಿದು ಧೀ ಶಕ್ತಿಯಿಂದ ಅದನ್ನು ಗದೆಯನ್ನು ಎಡಕ್ಕೂ ಬಲಕ್ಕೂ ವಿಶಿಷ್ಟ ರೀತಿಯಲ್ಲಿ ಲಾಘವ ಸೌಷ್ಠವ ಶೈಲಿಯಲ್ಲಿ ತಿರುಗಿಸುತ್ತಾ ಮುಂದೆ ಸಾಗಿ ಬಂದಿದ್ದಾನೆ. ಯುಧಿಷ್ಠಿರ, ನಕುಲ, ಸಹದೇವರು ಖಡ್ಗ, ಈಟಿ, ಬಲ್ಲೆಗಳನ್ನು ಹಿಡಿದು ಟಿವಿಯಿಂದ ನೋಟ ಬೀರಿ ಮುಂದೆ ಸಾಗಿ ಬರುತ್ತಿರೆ. ಕ್ರೀಡಾರಂಗಣದ ಸುತ್ತಲೂ ನೆರೆದ ಪ್ರೇಕ್ಷಕರು ಗುಂಪಿನಿಂದ ಬಲೆ ಬಲೆ ಎಂಬ ಮೆಚ್ಚುಗೆಗಳು ಸುರಿಮಳೆಗರೆದಿವೆ.
ಪ್ರದರ್ಶನಾರಂಭಕ್ಕೆ ದುರ್ಯೋಧನ ಭೀಮಸೇನ ತಮ್ಮ ತಮ್ಮ ಗದೆ ಹೆಗಲಿಗೇರಿಸಿ ಮಜ ಪ್ರದರ್ಶನಾರಂಭಕ್ಕೆ ದುರ್ಯೋಧನ ಭೀಮಸೇನ ತಮ್ಮ ತಮ್ಮ ಗದೆ ಹೆಗಲಿಗೇರಿಸಿ ಬಂದಿದ್ದಾರೆ. ಮದಗಜಗಳಂತೆಯೇ ಹೂಂಕರಿಸುತ್ತ ರಂಗಸ್ಥಳ ಪ್ರವೇಶಿಸುತ್ತಿದ್ದಂತೆಯೇ ಲಘು ಬಗೆಯಿಂದ ಬಂದ ಕೃಪಾಚಾರ್ಯರು ಈಗ ಮಹಾರಾಜ ಧೃತರಾಷ್ಟ್ರರ ಸುಪುತ್ರ ದುರ್ಯೋಧನನ ಮತ್ತು ದಿವಂಗತ ಪಾಂಡು ಮಹಾರಾಜರ ಸುಪುತ್ರ ಭೀಮಸೇನನ ಗದಾಯುದ್ಧ ಪ್ರದರ್ಶನ ಎಂದು ಘೋಷಿಸಲು ಪ್ರೇಕ್ಷಕರ ಸಾಲಿನಲ್ಲಿ ಓಹೋ ದುರ್ಯೋಧನ ಎಂದು ಜೋರಾಗಿ ಕೂಗಿದರೆ ಕೆಲವರು ಅಹ್ಅಹ್ಹಾ ಭೀಮಸೇನ ಎಂದು ಧ್ವನಿ ಎತ್ತರಿಸಿ ಉದ್ಗಾರ ಮಾಡಿದ್ದಾರೆ. ದುರ್ಯೋಧನನು ಭೀಮಸೇನನು ಮಂಡಲಾಕಾರದಲ್ಲಿ ಸುತ್ತು ಹಾಕುತ್ತಾ ಮುಖಾಮುಖಿ ನಿಂತು ಒಬ್ಬರನ್ನು ಒಬ್ಬರು ದುರುಗುಟ್ಟಿ ನೋಡಿದ್ದಾರೆ. ತಮ್ಮ ತಮ್ಮ ಗದೆಗಳಿಂದ ಘರ್ಷಣೆಗೈದಿದ್ದಾರೆ. ನೋಡ ನೋಡುತ್ತಿದ್ದಂತೆ ದುರ್ಯೋಧನ ಗದಾಯುದ್ಧದ ನಿಯಮಗಳನ್ನು ಉಲ್ಲಂಘಿಸಿದ್ದಾನೆ. ಆ ಕ್ಷಣವೇ ಭೀಮಸೇನನು ಕೋಪೋದ್ರಿಕ್ತ ಕೋಪೋದ್ರಿಕ್ತನಾಗಿ ಆ ಕ್ಷಣವೇ ಭೀಮಸೇನನು ಕೂಡ ಕೋಪೋದ್ರಿಕ್ತನಾಗಿ ನಿಯಮೋಲ್ಲಂಘನೆ ಮಾಡಿದವನೇ ಅವನ ಮೇಲೆ ಗದಾ ಪ್ರಹಾರಗಳನ್ನು ಮಾಡಲು ಸ್ಪರ್ಧಾ ಪ್ರದರ್ಶನ ಜಿದ್ದ ಜಿದ್ದಿನ ಹೊಡೆದಾಟವೇ ಆಗಿಬಿಟ್ಟಿದೆ. ಛೇ ಛೇ, ಪ್ರದರ್ಶನಾಂಗಣ ಸಮರಾಂಗಣವಾಯಿತೆ. ಗೊಣಗಿದ ಗುರು ದ್ರೋಣಾಚಾರ್ಯರು ಕೃಪಾಚಾರ್ಯರೊಂದಿಗೆ ವೇದಿಕೆಯಿಂದ ಕೆಳಗಿಳಿದು ಧಾವಿಸಿ ಬಂದಿದ್ದಾರೆ. ಇನ್ನು ನಿಮ್ಮ ಗದಾಯುದ್ಧ ಪ್ರದರ್ಶನ ಸಾಕು, ನಿಲ್ಲಿಸಿರಿ ಎಂದು ಅವರಿಬ್ಬರನ್ನು ತಡೆದು ದೂರ ಸರಿಸಿ ವೇದಿಕೆಗೆ ಕಳಿಸಿದ್ದಾರೆ. ಆ ಕೂಡಲೇ ಗುಡುಗು ಸಿಡಿಲಿನ ಆರ್ಭಟವಾಗಿ ಮಳೆ ಭೋರ್ಗರೆದು ನಿಂತಂತೆ ಪ್ರೇಕ್ಷಕ ವೃಂದವು ತಟಸ್ಥವಾಗಿದೆ. ವಿದ್ಯಾ ತಟಸ್ಥವಾಗಿದೆ. ವಾದ್ಯ ಮೇಳಗಳು ನಿಶ್ಶಬ್ದಕ್ಕೆ ಮೊರೆ ಹೋಗಿವೆ. ದುರ್ಯೋಧನ, ಭೀಮಸೇನ ಒಬ್ಬರಿಗೊಬ್ಬರು ಎದೆ ಸೆಟೆಸಿ ಗುರಾಯಿಸಿ ಬಿರುನೋಟ ಬೀರಿ ಪ್ರದರ್ಶನದ ರಂಗಸ್ಥಳದಿಂದ ನಿರ್ಗಮಿಸಿ ವೇದಿಕೆಯತ್ತ ಹೆಜ್ಜೆ ಹಾಕಿದ್ದಾರೆ. ಈಗ ಅಸ್ತ್ರವಿದ್ಯೆಯಲ್ಲಿ ಅಗ್ರಗಣ್ಯನು ಅರ್ಜುನನು ಪ್ರದರ್ಶನ ಎಂದು ತಮ್ಮ ಪ್ರಿಯ ಶಿಷ್ಯನ ಬಗ್ಗೆ ಹೆಮ್ಮೆಯಿಂದ ಗುರು ದ್ರೋಣರು ಹೇಳಿದಾಗ ಗಂಭೀರ ನಡಿಗೆಯ ಹೆಜ್ಜೆ ಇಟ್ಟು ಬಂದ ಅರ್ಜುನನು ತನ್ನ ಗಾಂಡೀವವನ್ನು ಠೇಂಕರಿಸಿ ಕವಚದಿಂದ ಮಿಂಚುವ ಎದೆಯುಬ್ಬಿಸಿ ಬೆರಳು ಕಾಪುಗಳಿಂದಲೂ ತೋಳ ಬಂದಿಗಳಿಂದಲೂ ಭುಜ ಬಲ ಸ್ನಾಯುವಿನ ಬಾಹುಗಳಿಂದಲೂ ಸೆಳೆಮಿಂಚಿನ ಮೇಘದಂತೆ ಕಾಣಿಸಿಕೊಳ್ಳುತ್ತಿರಲು ಕೊಂಬು ಕಹಳೆ ವಾದ್ಯ ಮೇಳಗಳು ಮೊಳಗಿವೆ. ಅವನ ದೇವದತ್ತ ಶಂಖ ಊದುತ್ತಿದ್ದಂತೆಯೇ ರಂಗಸ್ಥಳ ಹೊಸ ತಿರುವಿನ ವಿರೋಚಿತ ಕಳೆ ಬಂದಿದೆ ರಂಗಸ್ಥಳಕ್ಕೆ. ಇವನೇ ಮಧ್ಯ ಪಾಂಡವ ಅರ್ಜುನ, ಶ್ರೇಷ್ಠ ಧನುರ್ವಿದ್ಯಾ ಪ್ರವೀಣ, ಧರ್ಮಯುದ್ಧದಲ್ಲಿ ವೀರಾಗ್ರಣಿಯು ಎಂದೇ ನೆರೆದವರ ಎಲ್ಲರೆದುರಲ್ಲಿ ಉಚ್ಚ ಸ್ವರದಲ್ಲಿ ಜಯಘೋಷ ಮಾಡಿದ್ದಾರೆ. ಅದನ್ನು ನೋಡಿದ ತಾಯಿ ಕುಂತಿಯ ಕಂಗಳಿಂದ ಆನಂದಾಶ್ರುಗಳು ಉದುರಿವೆ. ಧೃತರಾಷ್ಟ್ರನು, ಇದೇನು ವಿದುರ, ಯಾಕೆ ಈ ಸಂಭ್ರಮ ಕೇಳಿದ್ದಾನೆ. ಕಣ್ಣು ಕಾಣದ ಧೃತರಾಷ್ಟ್ರ ಇದೇನು ಸಂಭ್ರಮ ಎಂದು ಕೇಳ್ತಾ ಇದ್ದಾನೆ. ಮಧ್ಯಪಾಂಡವ ಅರ್ಜುನನಿಂದ ರಂಗಪ್ರವೇಶವಾಗಿದೆ. ಅವನ ಬಾಹುಬಲ, ನಡೆಯ ಧೀಶಕ್ತಿಯನ್ನು, ಶ್ರೇಷ್ಠ ಧನುರ್ವಿದ್ಯಾ ಯೋಧನವನ ಆತ್ಮವಿಶ್ವಾಸದ ಟಿವಿಯನ್ನು ನೋಡಿ ಜನರೆಲ್ಲ ಹರ್ಷೋದ್ಗಾರ ಮಾಡಿದ್ದಾರೆ ಎಂದು ವಿದುರನು ಹೇಳುತ್ತಿದ್ದಂತೆಯೇ ಧೃತರಾಷ್ಟ್ರನು ಮೆಚ್ಚುಗೆ ಸೂಚಿಸುವ ಬದಲಿಗೆ ತಲೆ ತಗ್ಗಿಸಿದ್ದಾನೆ. ಅರ್ಜುನನನ್ನು ಅವನ ಟಿವಿ, ಅವನು ನಡೆದು ಬಂದ ರೀತಿಯನ್ನು ವಿದುರ ಹೇಳುತ್ತಿದ್ದಂತೆ ಧೃತರಾಷ್ಟ್ರ ಮೆಚ್ಚುಗೆ ಸೂಚಿಸುವ ಬದಲಿಗೆ ತಲೆ ತಗ್ಗಿಸಿದ್ದಾನೆ. ಗಾಂಧಾರಿ ಸಪ್ಪಗಾಗಿದ್ದಾಳೆ. ಅರ್ಜುನನು ವಿಭಿನ್ನ ಶೈಲಿಯಲ್ಲಿ ಮೊದಲಿಗೆ ಗಗ ಗಗನದತ್ತ ಆಗ್ನೇಯಾಸ್ತ್ರ ಪ್ರಯೋಗಿಸಿದ್ದಾನೆ. ಅದು ಬೆಂಕಿ ಕಿಡಿಗಳನ್ನು ಕಾರುತ್ತಾ ಮುಗಿಲನ್ನು ಅತಿ ವೇಗದಲ್ಲಿ ಭೇದಿಸಿ ಮಾಯವಾಗಿವೆ ಮಾಯವಾಗಿದೆ. ಅವನು ಭೂಮಿಗೆ ವರುಣಾಸ್ತ್ರ ಪ್ರಯೋಗಿಸುತ್ತಿದ್ದಂತೆಯೇ ಅದು ನೆಲವನ್ನು ಛೇದಿಸಿದೆ. ಜಿಲ್ಲನೆ ನೀರು ಚಿಮ್ಮಿದೆ. ಪ್ರರ್ಜನಾಸ್ತ್ರ ಪರ್ಜನ್ಯಾಸ್ತ್ರ ಪ್ರಯೋಗಿಸಿದಾಗ ಅದು ಮೋಡಗಳೆಡೆಗೆ ಸಾಗಿ ಅದನ್ನು ದಟ್ಟೈಸಿ ಬಿರುಗಾಳಿ ಎಬ್ಬಿಸಿದೆ. ಅಂತರ್ಧಾನಾಸ್ತ್ರದಿಂದ ಆ ಮೋಡಗಳ ಎಡೆಯಲ್ಲೆಲ್ಲೋ ಮಾಯವಾಗಿದ್ದಾನೆ ಅರ್ಜುನ. ಅಣಿಮಾಸ್ತ್ರ ಸಿದ್ಧಿಯಲ್ಲಿ ಕುಬ್ಜನಾಗಿ ತೋರಿಸಿ, ಗರಿಮಾಸ್ತ್ರ ಸಿದ್ಧಿಯಲ್ಲಿ ಅತಿ ಎತ್ತರ ಬೆಳೆದು, ಲಘಿಮಾಸ್ತ್ರ ಸಿದ್ಧಿಯಲ್ಲಿ ಲಘುವಾಗಿ ಹಾರಿ ರಥವನ್ನೇರಿ ಧೀರ ನೋಟ ಬೀರಿದವನೇ ಮತ್ತೆ ನೆಲದ ಮೇಲೆ ನಿಂತು ವೀರಗಚ್ಚೆಯಲ್ಲಿ ಕಾಣಿಸಿಕೊಂಡಿದ್ದಾನೆ. ಆನಂತರ ರಂಗಸ್ಥಳದ ಮಧ್ಯೆ ಅನತಿ ಎತ್ತರದ ಸ್ತಂಭದ ಮೇಲಿನ ಚಕ್ರದಲ್ಲಿ ತಿರುಗುವ ಲೋಹದ ಹಂದಿಗೆ ಗುರಿಯಿಟ್ಟು ಲಕ್ಷ್ಯ ಭೇದಿಸುತ್ತಿದ್ದಂತೆಯೇ ಅದು ಐದು ಬಾಣಗಳಾಗಿ ಅದರ ಬಾಯೊಳಗೆ ಹೊಕ್ಕಿವೆ. ಇನ್ನೊಂದು ಸ್ತಂಭವೊಂದರ ಕೈಮರಕ್ಕೆ ಕಟ್ಟಿ ತೂಗಾಡಲು ಬಿಟ್ಟ ಮತ್ಸ್ಯಕ್ಕೆ ಗುರಿಯಿಟ್ಟು ಲಕ್ಷ್ಯ ಭೇದಿಸಿದಾಗ ಅದು ಸಿಡಿದು ಎರಡು ಹೋಳಾಗಿ ಕೆಳಗೆ ಬಿದ್ದಿದೆ. ಮುಂದಿನ ಕಥಾಭಾಗವನ್ನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೇನೆ.
ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತುರ್ಧ್ರುವ ನೀತಿರ್ಮತಿರ್ಮಮ.